ಮೇಡಮ್, ನಿಮ್ ಬಗ್ಗೆ ಒಂದು ಆಪಾದನೆ ಇದೆ, ವರ್ಷ ಉರುಳುತ್ತಾ ಇದ್ರು ನೀವು ಹೆಂಗಾಗ್ತಾ ಇದ್ರಿ?
ಅದು ಆಪಾದನೆ ಹೆಂಗಾಯ್ತು?
ನೀವು ಹೇಳೋದು ಹೆಂಗಿದ್ದಾರೆ, ಹೆಂಗೆಂಗೋ ಇಲ್ಲ ಅಂತನಾ?
ಎಕ್ಸ್ಪೀರಿಯನ್ಸ್ hagga ಬಗ್ಗೆ ದೊಡ್ಡ ದೊಡ್ಡ ಕಲಾವಿದರ ನಡುವೆ.
ಸೂಪರ್ ಸರ್, ಚೆನ್ನಾಗಿತ್ತು.
ಒಂದು ಎರಡು ಹಂಗಾಯ್ತು.
ಅಷ್ಟೇ.
ಈಗ ನಾವು ಜಾಸ್ತಿ ವರ್ಕ್ ಮಾಡಿಲ್ಲ ಜೊತೆಲಿ, ನಿಮಗೇನು ಪ್ರಾಬ್ಲಮ್ಮು ಅಂದ್ಬಿಟ್ರೆ ಏನಪ್ಪ ಮಾಡೋದು?
ಈ ಲುಕ್ ಇಂದ ಹಿಡಿದು ಅವ್ರು ನನಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಈ ಲುಕ್ ಹೀಗಿರತ್ತೆ, ಈ ಪೋಸ್ಟರ್ ಹೀಗಿರತ್ತೆ ಅಂತ ಕೂಡ ಸ್ಕೆಚ್ ಮಾಡಿ ಎಲ್ಲ ಮಾಡಿದ್ರು. So that was the level of homework he done.
okay, ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಮ್ಮ ಜೊತೆ hagga ಟೀಮ್ ಇದೆ, ಮಾತಾಡ್ಸೋಣ. ಮೂರು ಜನಕ್ಕೆ ನಮಸ್ಕಾರ
ನಮಸ್ಕಾರ.
ನಮಸ್ಕಾರ sir,
Thank you Naveen, ನಮಸ್ಕಾರ.
ಸರ್. ನಮಸ್ಕಾರ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ?
ನಮಸ್ಕಾರ, ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀವಿ ಸರ್.
ಆರಾಮಾಗಿದ್ದೀವಿ, thank you.
Madam, ನಿಮ್ ಬಗ್ಗೆ ಒಂದು ಆಪಾದನೆ ಇದೆ, ವರ್ಷ ಉರುಳುತ್ತಾ ಇದ್ರು ನೀವು ಹೆಂಗಾಗ್ತಾ ಇದ್ರಲ್ಲ, ಹೆಂಗೆ ಅಂತ.
ಏನಂತ ಅದು ಆಪಾದನೆ ಹೆಂಗಾಯ್ತು? ಪಾಸಿಟಿವ್ ಆಗಿ ತಗೋಬೇಕು ತಾನೇ ಅದನ್ನ.
ಅಂದ್ರೆ ತುಂಬಾ ಜನಕ್ಕೆ ಆ ಥರ ಆಗಕ್ಕಾಗಲ್ಲ, ಹಂಗಾಗಿ.
ಅಂದರೆ ನೀವು ಹೇಳೋದು ಹೆಂಗಿದ್ದಾರೆ, ಹೆಂಗೆಂಗೋ ಇಲ್ಲ ಅಂತನಾ? ಹಾಂ ಹಾಂ
ಹೌದೌದು.
ಯಂಗ್ ಅವ್ರು ಇಂಗ್ಲಿಷ್ ಯಂಗ್ ಹೇಳ್ತಾರೆ, ಕರೆಕ್ಟಾ?
ಹಾಂ ಹಾಂ,
ಹ್ಮ್.
Thank you ಅಂತ ಹೇಳ್ತೀನಿ ನಾನು.
ಓಕೆ.
ಆಪಾದನೆ ಅಂತ ಖಂಡಿತ ತಗೊಳಲ್ಲ. ಆ್ಯಂಡ್ ಪ್ರಾಬ್ಲಿ ನನ್ನ ಜೀನ್ಸಿಗೆ thanks ಹೇಳ್ತೀನಿ. ನನ್ನ ತಂದೆ ತಾಯಿ, ನನ್ನ ಅಜ್ಜಿ ತಾತ,
ಹ್ಮ್.
ಕರೆಕ್ಟ್,
ಅವ್ರೇನು ರಕ್ತಗತವಾಗಿ ಕೊಟ್ಟು ಕಳಿಸಿದ್ದಾರೆ, ಪುಣ್ಯ ಅಷ್ಟೇ, ನನ್ನ ಲಕ್ ಅಷ್ಟೇ.
ನಿಜ.
ಸರ್, ನೀವು ಯಾವತ್ತಾದ್ರೂ ಮೇಡಮ್ ಕೇಳಿದ್ದೀರಾ, ಏನ್ ಇಷ್ಟು ಹೆಂಗಾಗಿದ್ದೀರಲ್ಲ ಅಷ್ಟು ವರ್ಷ ಆದ್ರೂ ಹಂಗೆ ಹಿಂಗೆ ಅಂತೆಲ್ಲ?
ಇಲ್ಲ, ಹಂಗೆಲ್ಲ ಕೇಳಬಾರ್ದು ಸರ್.
ಹಾಂ.
ಅಕಸ್ಮಾತ್ ಅವ್ರು ಚೆನ್ನಾಗಿ ತೊಗೊಂಡ್ರೆ ಓಕೆ, ನಾವು ಜಾಸ್ತಿ ವರ್ಕ್ ಮಾಡಿಲ್ಲ ಜೊತೇಲಿ, ನಿಮಗೇನು ಪ್ರಾಬ್ಲಮ್ಮು ಅಂದ್ಬಿಟ್ರೆ ಏನಪ್ಪ ಮಾಡೋದು?
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ಜೊತೆಯವರೆಲ್ಲ ನೋಡಿದ್ರೆ, ಈಗ ನೆಕ್ಸ್ಟ್ ಅವ್ರು ಯಾರೋ ಬಂದಾಗ ಮಾತಾಡ್ಸೋರು, ಹೆಂಗೆ ನಾಣಿ ಸರ್ ಅಂತ.
ಹ್ಮ್ ಹ್ಮ್.
ಅಂದರೆ ಎರಡು ಅರ್ಥ, ಹೆಂಗೆ ಇನ್ನೂರು ಇಷ್ಟು ಚೆನ್ನಾಗಿದ್ದೀರಲ್ಲ ಹೆಂಗೆ ಅಂತನೋ, ಇಲ್ಲ ಹೆಂಗೆ ನಾಣಿ ಸರ್ ಅನ್ನಂಗಾಯಿತು.
ಹೆಂಗೆ ಅಂತ ಹೆಂಗೆ. ಹ್ಮ್ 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 ಹ್ಮ್
ಕೆಲವು ಜೀನ್ಸ್ ಮೇಡಮ್ ಹೇಳಿದಾಗೆ ಏಜ್ ಗೊತ್ತಾಗಲ್ಲ ಕೆಲವರಿಗೆ, ನಾನು ಸೇರಿ.
ಹ್ಮ್. ಸೊ ನಿಮ್ ಸೀಕ್ರೆಟ್ ಏನೀಗ? ಮೇಡಮ್ ಹೇಳಿದ್ರು ಜೀನ್ಸು ಅಂತ, ನಿಮ್ದು?
ಏನಿಲ್ಲ, ನಮ್ಮ ತಾಯಿ ಹೋಲಿಕೆ ನಾವೆಲ್ಲ.
ಹ್ಮ್
ಅವರು ಅಷ್ಟೇ, ಅಷ್ಟು ವಯಸ್ಸಾಗಿದ್ದು ಗೊತ್ತಾಗ್ತಾನೆ ಇರಲಿಲ್ಲ ಹಂಗೆ ಆ ಥರ. ನಾನು ನೀರು ಸಿಕ್ಕಾಪಟ್ಟೆ ನೀರು ಕುಡಿತೀನಿ, ನಾನು ಅಷ್ಟೇ ಮಾತಾಡ್ತೀನಿ ಮೋಸ್ಟ್ಲಿ, ಅದಕ್ಕೇನೋ ಈ ಥರ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ. ಇಷ್ಟೊತ್ತು ಇಲ್ಲಿ ಅಲ್ಲಿ ಕೂತಿದ್ನಲ್ಲ, ಈ ಪ್ರೋಗ್ರಾಮು ಚೆಕ್ಔಟು ಫಸ್ಟು ಯಾರು ಹೋಗಬೇಕು, ಏನು ಮಾಡಬೇಕು ಎಲ್ಲ ಹೇಳ್ಕೊಂಡೇ ಬಂದಿದ್ದು ನಾನು.
ಹ್ಮ್ ಹ್ಮ್
ಸೊ ಹಂಗೆ ಹಿಂಗಿದ್ದಾಗ ಗೂಬೆ ಥರ ಕೂತ್ಕೊಂಡ್ಬಿಡ್ತೀವಲ್ಲ ಒಂದು ಕಡೆ, ಆಗ ಮುಖನೂ ಹಂಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಸರ್, ಹೆಂಗಿದೆ ಎಕ್ಸ್ಪೀರಿಯನ್ಸು hagga ಬಗ್ಗೆ ದೊಡ್ಡ ದೊಡ್ಡ ಕಲಾವಿದರ ನಡುವೆ ನೀವು ಆ್ಯಕ್ಟ್ ಮಾಡಿರೋದು?
ಹಾಂ,
ಸೂಪರ್ ಸರ್, ಚೆನ್ನಾಗಿತ್ತು
ಹ್ಮ್ ಹ್ಮ್.
ಅಷ್ಟೇ.
ಹಿಂಗೆ ಈಗ ಕೆಲವ್ರು ಹೇಳ್ತಾರಲ್ಲ, ಒಂದು ದಯವಿಟ್ಟು ನಮ್ಮನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂದಾಗ ಒಂದು ಎರಡು ಹಂಗಾಯ್ತು ಈಗ.
ಅಷ್ಟೇ.
ಮೇಡಮ್, ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ, ತುಂಬ ಒಂದು 6 ವರ್ಷಗಳಿಂದ ನೀವು ವರ್ಷಕ್ಕೆ ಒಂದೇ ಸಿನಿಮಾ ಮಾಡ್ತಾ ಇದ್ದೀರಾ.
ಎಸ್. ಹ್ಮ್ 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 ಹ್ಮ್
ಸೊ ಯಾಕೆ ಮೇಡಮ್ ಹಂಗೆ?
ನವೀನ್, ನಿಜ ಹೇಳ್ಬೇಕು ಅಂದ್ರೆ ಬರುವಂಥ ಆಪರ್ಚುನಿಟೀಸಲ್ಲಿ ಯಾವುದು ಮುಂಚೆಯಿಂದಾನು 25 ಇಯರ್ಸ್ ಈಗ, ಸೊ 25 ಇಯರ್ಸಿಂದಾನು ಅದೇನೆ ಬರುವಂಥ ಅವಕಾಶಗಳಲ್ಲಿ ಯಾವುದು ಪಾತ್ರ ಚೆನ್ನಾಗಿ ಅನ್ಸುತ್ತೆ, ಓಕೆ ಇದು ಸಿನಿಮಾ ಚೆನ್ನಾಗಿ ಮೂಡ್ ಬರುತ್ತೆ, ಪಾತ್ರ ಚೆನ್ನಾಗಿದೆ, ಮಾಡ್ಬೋದು, ಮಾಡಿದ್ರೆ ನೀವೆಲ್ಲ ಶಬಾಷ್ ಅಂತೀರಾ ಅನ್ನೋ ಒಂದು ಭರವಸೆ ಇದ್ದರೆ ಅದನ್ನು ಒಪ್ಕೊಂಡು ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಇವತ್ತಿಗೂ ಅದನ್ನೇ ಫಾಲೋ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಕಾನ್ಷಿಯಸ್ ಆಗಿ ಯಾವತ್ತೂ ನಾನು ಬ್ರೇಕ್ ತೊಗೊಂಡವಳು ಅಲ್ವೇ ಅಲ್ಲ.
ಹ್ಮ್ ಹ್ಮ್
ವರ್ಷಕ್ಕೆ ಒಂದೋ ಎರಡೋ ಆ ಒಂದು ಇದಕ್ಕೆ ರೀಚ್ ಆಗಿದೆ ಇವಾಗ ಅಷ್ಟೇ.
ಹ್ಮ್.
ಅದು ಕಾನ್ಷಿಯಸ್ ಎಫರ್ಟ್ ಅಂತೂ ಖಂಡಿತ ಅಲ್ಲ.
ಅದೇ ಮೇಡಮ್, ಹಂಗಿದ್ಮೇಲೆ ತುಂಬ ಯೋಚನೆ ಮಾಡಿ ಎಲ್ಲ ಆಯ್ಕೆ ಮಾಡ್ತೀರಂತ.
ಹ್ಮ್ ಹ್ಮ್
ಸೊ ಈ ಸಿನಿಮಾಗೆ ಮೇಯ್ನಾಗಿ ಏನು ರೀಸನ್ನು, ಅಥವಾ ಕತೆ ಹೇಳಿದಾಗ ನಿಮ್ಗೆ ಇಷ್ಟ ಆಗಿದ್ದು, ಇಲ್ಲ ಈ ಸಿನಿಮಾದಲ್ಲಿ ನಾನು ಮಾಡಬೇಕು ಅಂತ ಅನಿಸಿದ್ದು?
ಹಾಂ, ಸೊ ನಾನು ತುಂಬ ನ್ಯೂ ಕಮರ್ಸ್ ಜೊತೆ ಕೆಲಸ ಮಾಡ್ತೀನಿ, ನಿಮ್ಗೆ ಗೊತ್ತೇ ಇರೋ ವಿಷಯ ಅದು.
ಹ್ಮ್ ಹ್ಮ್
ನ್ಯೂ ಡೈರೆಕ್ಟರ್ಸ್ ಇರ್ಬೋದು, ನ್ಯೂ ಬ್ಯಾನರ್ಸ್ ಇರ್ಬೋದು, ಅಥವಾ ನ್ಯೂ ಆ್ಯಕ್ಟರ್ಸ್ ಇರ್ಬೋದು, ಮುಂಚೆಯಿಂದನೂ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್
ಸೊ ಅವಿನಾಶ್ ಮತ್ತು ನಮ್ಮ ರಾಜ್ ಅವರಿಬ್ಬರು ಫೋನ್ ಮಾಡಿದಾಗ, ನಿರ್ದೇಶಕರು ನಿರ್ಮಾಪಕರು, ಬನ್ನಿಪ್ಪ ಕತೆ ಕೇಳ್ತೀನಿ ಅಂದೆ. They came. ನನಗೆ ಓಕೆ, ನಾನಿದು ಮಾಡಬೇಕು ಅಂತ ಅನಿಸಿದ್ದು ಅವಿನಾಶ್ ಅವರ ಒಂದು ಪ್ರಿಪ್ರೇಷನ್ ನೋಡಿ, ಅವರ ಕಥೆ, ಅವರು ಹೇಗೆ ಅದನ್ನು ನರೇಟ್ ಮಾಡಿದ್ರು, ಯಾವ ರೀತಿ ಅವರು ಅದನ್ನು ಕಾನ್ಸೆಪ್ಟ್ ಅಂದ್ಕೊಂಡಿದ್ರು, ಈ ಲುಕ್ಕಿಂದ ಹಿಡಿದು ಅವ್ರು ನನಗೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು.
ಹ್ಮ್ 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 ಹ್ಮ್
ನವೀನ್, ಈ ಲುಕ್ ಹೀಗಿರತ್ತೆ, ಈ ಪೋಸ್ಟರ್ ಹೀಗಿರತ್ತೆ ಅಂತ ಕೂಡ ಸ್ಕೆಚ್ ಮಾಡಿ ಎಲ್ಲ ಮಾಡಿದ್ರು.
ಹ್ಮ್ ಹ್ಮ್.
So that was the level of homework he had done.
okay. Hmm hmm hmm.
And ಅವ್ರು ಏನು ಹೇಳಿದ್ರು ಅದಕ್ಕೆ 100ಕ್ಕೆ 100, ತುಂಬ ರೇರ್ ಅದು, 100ಕ್ಕೆ 100 ಅವ್ರು ಅದನ್ನು ಸ್ಕ್ರೀನ್ ಮೇಲೆ ತೋರಿಸಿದ್ದಾರೆ, ಹಾಗೆ ಹೇಳಿದ ಹಾಗೆ ತೋರಿಸಿದ್ದಾರೆ. ಅದು ಬಹಳ ಅಪರೂಪ.
ಆ ಥರ ಡೀಟೇಲಿಂಗ್ ಆಗಿ ಹೇಳ್ದಾಗ ನಿಮಗೂ ಈಸಿ ಆಗುತ್ತೆ ಅನ್ಸುತ್ತೆ ಮೇಡಮ್ ಅಲ್ವಾ?
ಆಮೇಲೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಓಕೆ ಇಷ್ಟು ಶೂಟಿಂಗ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಇಷ್ಟು ಕೆಲಸ ಮಾಡಿರೋರು, ಇನ್ನು ಪ್ರಾಡಕ್ಟ್ ಹೇಗಿರುತ್ತೆ ಅಲ್ಟಿಮೇಟ್ಲಿ.
ಹ್ಮ್ ಹ್ಮ್ ಹ್ಮ್.
ಇವಾಗ ನಮ್ಮ ಕಲಾವಿದ್ರಿಗೆ ನಮ್ಗೆಲ್ರಿಗೂ ಏನು ಆಸೆ ಹೇಳಿ, ಒಳ್ಳೆ ಸಿನಿಮಾ ಮಾಡಬೇಕು, ಅದನ್ನೆಲ್ಲರೂ ನೋಡಬೇಕು, ಎಂಜಾಯ್ ಮಾಡಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಸಿನಿಮಾ ಇರೋದು ಎಂಟರ್ಟೈನ್ಮೆಂಟ್ಗೆ, ಆ್ಯಂಡ್ ನಾವೆಲ್ಲ ತುಂಬ ಆಸೆ ಪಟ್ಟು ಕ್ಯಾಮ್ರಾ ಮುಂದೆ ನಿಂತು ಕೆಲಸ ಮಾಡೋ ಅಂಥವ್ರು.
ಹ್ಮ್ ಹ್ಮ್
ಸೊ ಅದು ಮನಸ್ಸಿಟ್ಟು ಮಾಡ್ತೀವಿ. ಸೊ ಅದು ಓವರ್ ಆಲ್ ಪ್ರಾಡಕ್ಟ್ ಚೆನ್ನಾಗಿ ಬಂದಾಗ ಓಕೆ. ಕೆಲವೊಂದು ಸಿನಿಮಾಗಳಲ್ಲಿ ಅನು ಶಬಾಷ್ ಅನ್ನಿಸ್ಕೊಂಡಿರ್ಬೋದು, ಬಟ್ ಸಿನಿಮಾ ಗೆದ್ದಿಲ್ಲ, ಆವಾಗಲೂ ಬೇಜಾರು ಆಗೇ ಆಗುತ್ತಲ್ವಾ.
ಹ್ಮ್ ಹ್ಮ್ ಹ್ಮ್
ನಾವು ಓಕೆ ನಮ್ಮ ಕೆಲಸ ಚೆನ್ನಾಗಿ ಓಕೆ ಶಬಾಷ್ ಅಂದಿದ್ದಾರೆ ಪರವಾಗಿಲ್ಲ, ಬಟ್ ಸ್ಟಿಲ್ ಆ ನಿರ್ಮಾಪಕರು ಒಂದು ಪ್ಯಾಷನ್ ಇಟ್ಕೊಂಡು ಬಂದು ದುಡ್ಡು ಹಾಕಿ ನಮಗೆಲ್ಲ ಊಟ ಹಾಕಿ ನಮಗೆಲ್ಲ ಕೆಲಸ ಕೊಟ್ಟು ಟೆಕ್ನಿಷಿಯನ್ಸ್ಗೆಲ್ಲ ಕೆಲಸ ಕೊಟ್ಟು ಎಲ್ಲ ಮಾಡಿದಾಗ it's a job, it's ಅದು ಮುಂದುವರಿಬೇಕು.
ಹ್ಮ್ ಹ್ಮ್. ಹೌದು. ಹ್ಮ್
ಅವ್ರು ಇನ್ನೂ ಒಂದು 4 ಸಿನಿಮಾ ಮಾಡಿ ಇನ್ನೂ ಒಂದಷ್ಟು ಜನ ಕೆಲಸ ಆಗೋ ಥರ, ಅದನ್ನು ಜನ ನೋಡಿ ಆ ಸಿನಿಮಾ ಎಂಜಾಯ್ ಮಾಡೋ ಥರ, ಅದೇ ಮೇಯ್ನ್ ಗೋಲ್ ಅಲ್ವಾ.
ಹ್ಮ್
ಸೊ ಆ ಒಂದು ಕಾನ್ಫಿಡೆನ್ಸ್ ನನಗೆ ಅನ್ನಿಸ್ತು ಅವಿನಾಶ್ ಹೇಳಿ ಇದು ಮಾಡಿದಾಗ ಖುಷಿ ಆಯಿತು.
ಹ್ಮ್.
ಬಹಳ ಖುಷಿಯಿಂದ ಸಂತೋಷದಿಂದ ಒಪ್ಕೊಂಡೆ.
ಹ್ಮ್
ಆ್ಯಂಡ್ ಯಂಗ್ಸ್ಟರ್ಸ್ ಜೊತೆ ಕೆಲಸ ಮಾಡೋದು, ಅವರು ಈ ಪಾತ್ರದಲ್ಲಿ ನಾನು ಮಾಡಬಹುದು ಈ ಪಾತ್ರನ ಅಂತ ಅಂದ್ಕೊಂಡಿದ್ದು, ಅದು ನನ್ನ ಸೌಭಾಗ್ಯ.
ಹ್ಮ್ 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 ಹ್ಮ್
ಅವ್ರ ಮುಂದೆ ಆಪ್ಷನ್ಸ್ ಇರುತ್ತೆ, ಬಟ್ ಅವ್ರು ಸೆಲೆಕ್ಟ್ ಮಾಡಿ ಇಲ್ಲ ಅನು ಅವ್ರ ಕೈಲಿ ಮಾಡ್ಸೋಣ ಅಂತ ಏನೋ ಅವ್ರು ನನ್ನ ಹುಡ್ಕೊಂಡು ಬರೋದು, ಅದೆಲ್ಲನೂ everything is a nice feeling Navi.
ಹೌದು. ಹ್ಮ್ Hmm Sir, ಎಷ್ಟನೇ ಸಿನಿಮಾ ಈ ವರ್ಷದಲ್ಲಿ?
ಇದು 162ನೇ ಸಿನಿಮಾ ನನಗೆ hagga
ಈ ವರ್ಷದಲ್ಲಿ.
Wow.
hagga 162ನೇದು. ಅದಾದಮೇಲೆ ಒಂದು 6 ಸಿನಿಮಾ ಆಗಿದೆ.
ಹ್ಮ್ ಹ್ಮ್
ಈಗ ಇನ್ನು 3 ಸಿನಿಮಾ ನಡೀತಾ ಇದೆ.
ಹ್ಮ್ ಅದೇ ಈ ವರ್ಷದಲ್ಲಿ ಸರ್, 24ರಲ್ಲಿ.
ಈ ವರ್ಷದಲ್ಲಿ 5 ಸಿನಿಮಾ.
ಹ್ಮ್
ಹೋದ ವರ್ಷ ಆಚೆ ವರ್ಷದೆಲ್ಲ ಒಂದು 8 ಸಿನಿಮಾ ರಿಲೀಸ್ ಆಗಬೇಕು.
ಹ್ಮ್
ಗೊತ್ತಲ್ಲ ಇಂಡಸ್ಟ್ರಿ ಈ ಥರ ಇದೆ ಅಂತ. ಈಗ ಒಂದು 4 ಸಿನಿಮಾ ಕಮಿಟ್ ಆಗಿದ್ದೀನಿ.
ಹ್ಮ್
ಇದು 163ನೇ ಸಿನಿಮಾ ನನಗೆ hagga.
ಹ್ಮ್ ಹ್ಮ್ ಸರ್, ನಿಮಗೆ ಈ ಸಿನಿಮಾದಲ್ಲಿ ಏನು ಇಷ್ಟ ಆಯಿತು? ನಿಮ್ಮ ಕ್ಯಾರೆಕ್ಟ್ರು ಮತ್ತು ಏನು?
ಸರ್, ಅದು ನಿರ್ದೇಶಕರಿಗೆ ಕತೆ ಬರೆಯುವಾಗಲೇ ಪಾತ್ರಗಳು ಕಣ್ಮುಂದೆ ಬಂದಾಗ ಇಂಥವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸ್ಬಿಡುತ್ತೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಆಗಿ ನಂದು ಶರಣ್ದು ನಮ್ಮದು ಜನರ್ ಇತ್ತಲ್ಲ, ಆ ಥರ ರ್ಯಾಂಬೋ ಥರ ಕಾಂಬಿನೇಷನ್ ನಮಗೆ ಬರೋದು.
ಹೌದು. ಹ್ಮ್ ಹ್ಮ್
ಹೀರೋದು ನಮ್ಮದು ಭಾವ ಭಾಮೈದ. ಮಾಮೂಲಿ ನನ್ನ ಪಾತ್ರ ಹೆಂಗೆ ಹೋಗುತ್ತೆ, ಕಾಲು ಎಳೆಯೋದು, ಮಾತಾಡ್ಕೊಂಡು ಹೋಗೋದು ಆ ಥರನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಟ್ರ್ಯಾಕ್ಗೂ ನಮಗೂ ಲಿಂಕ್ ಇಲ್ಲ, ಮೇಡಮ್ ಟ್ರ್ಯಾಕಿಗೆ ಲಿಂಕ್ ಇಲ್ಲ.
ನಮ್ದು ಜಾಸ್ತಿ ಲಿಂಕ್ ಇಲ್ಲ.
ಕ್ಲೈಮ್ಯಾಕ್ಸಲ್ಲಿ ಮಾತ್ರ ಸಿಕ್ಕಾಕೋತೀವಿ, ಕ್ಲೈಮ್ಯಾಕ್ಸಲ್ಲಿ ಸಿಗ್ತೀವಿ.
ಕ್ಲೈಮ್ಯಾಕ್ಸಲ್ಲಿ ಬರ್ತೀವಿ ಸರ್, ಕ್ಲೈಮ್ಯಾಕ್ಸಲ್ಲಿ ಬರ್ತೀವಿ.
ಹ್ಮ್
ಆ ಥರದ ಪಾತ್ರನೇ ಅಂದರೆ ನನಗೆ ಮಾಮೂಲಿ ಪಾತ್ರ ಅಂದರೆ ಸದ್ಯ ಕುಡ್ಕೊಂಡು ಮಾಡಿ ಅನ್ನಲಿಲ್ಲ. ಆ ಥರದ್ದು ಸುಮಾರು ಬಿಡ್ತೀನಿ ಸರ್ ತಿಂಗಳಲ್ಲಿ ನಾನು.
ಹ್ಮ್ ಹ್ಮ್
ಬೇರೆ ಏನಾದರೂ ಅದರಲ್ಲೇ ಬೇರೆ ಏನೋ ವಿಚಾರ ಇದ್ದರೆ, ಇವಾಗ ಒಬ್ಬ ಕುಡುಕ ಕವಿಗಳ ಬಗ್ಗೆ ಮಾತಾಡ್ತಾನೆ, ಸರ್ವಜ್ಞನ ಬಗ್ಗೆ ಮಾತಾಡ್ತಾನೆ, ಇಲ್ಲ ಲೋಕಜ್ಞಾನದ ಬಗ್ಗೆ ಮಾತಾಡ್ತಾನೆ ಅಂದರೆ ನಾನು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಕುಡುಕನಾದ ತಕ್ಷಣ ವಿಚಾರ ಇರಬಾರ್ದು ಅಂತ ಏನಿಲ್ಲ, ಲೋಕಜ್ಞಾನನೇ ಬೇರೆ, ಪುಸ್ತಕದ ಓದೇ ಬೇರೆ. ಆ ಥರ ಸಿಕ್ಕಾಪಟ್ಟೆ ಬರುತ್ತೆ.
ತುಂಬ ಕುಡ್ಕನ್ ಪಾತ್ರ ಬರುತ್ತಾ ನಿಮಗೆ? ಯಾಕಂಗೆ?
ಗೊತ್ತಿಲ್ಲ ಅದು ಏನೋ ಗೊತ್ತಿಲ್ಲ. ನಮ್ಮಲ್ಲಿ ಮನೇಲಿ ಹೇಳಿದ ಕೆಸ್ತು ಮುಖರ್ಜಿ ಜೀವನ ಪೂರ್ತಿ ಸಿನಿಮಾ ಕುಡ್ಕೊಂಡೇ ಮಾಡಿದ್ರು, ಜನ ತಗೊಳ್ಳಿಲ್ವಾ?
ಹೌದು.
ನಿಮ್ಮ ಜನ ಹಂಗೆ ನೋಡಬೇಕು ಅಂತ ಇಷ್ಟಪಡ್ತಾರೇನೋ ಮಾಡಿ ಅಂತಾರೆ.
ಹ್ಮ್ ಹ್ಮ್
ನೀನು ಮಾಡಿದ್ರೆ ಬೇರೆಯವರಾದ್ರೂ ಮಾಡ್ತಾರಲ್ಲ ಪಾತ್ರ. ಆಗ ಏನು ಮಾಡಿದೆ ನಾನು, ಅದು ಪಾತ್ರ ಕೇಳ್ಕೊಂಡ್ಮೇಲೆ ಬೇರೆ ಏನಾದರೂ ಒಂದು ವಿಷಯ ಇಟ್ಕೊಂಡು ಈ ಥರ
ಹ್ಮ್ ಹ್ಮ್
ಕುಡಿಸ್ಬಿಟ್ಟೆ ಅವನ ಹತ್ರ ಮಾತಾಡ್ಸೋರು ಇದ್ದಾರೆ ಎಷ್ಟೋ ಜನ. ನಾನು ನೋಡಿದ್ದೀನಿ ಕ್ಯಾರೆಕ್ಟರ್ ಕುಡ್ದಾಗ ತುಂಬ ಚೆನ್ನಾಗಿ ಮಾತಾಡ್ತಾನೆ ಅಂತ.
ಹ್ಮ್ ಹ್ಮ್
ಆ ಥರ ಪಾತ್ರಗಳು ನಾನು ನೋಡಿದ್ದೀನಿ ನಿಜ ಜೀವನದಲ್ಲಿ.
ಹೌದು.
ಯಾಕಾಗಬಾರ್ದು? ಅಯ್ಯೋ ಇಷ್ಟೊಂದು ಜ್ಞಾನ ಇದೆಯಾ ಅವನಿಗೆ, ಏನು ಮಾಡ್ತೀರಿ ಇದೊಂದು ಈ ಥರ ಅನ್ನೋ ಥರನೂ ಇದ್ದಾರೆ ಜನ.
ಹ್ಮ್ ಹ್ಮ್ ಹ್ಮ್
ಆ ಥರ ಬಂದಾಗ ಆಯ್ಕೆ ಮಾಡ್ಕೊಳ್ಳೋದಷ್ಟೇ. ಇವಾಗ ನಿರ್ದೇಶಕರಿಗೆ ಅನಿಸ್ಬೇಕು ಇವ್ರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಅವಿ ಸಾರು ಕಾಸ್ಟಿಂಗ್ ಮಾಡಿದ್ದಾರೆ, ನಿರ್ಮಾಪಕರು ರಾಜ್ ಸರ್ ಸೇರಿ.
ಹ್ಮ್
ನನ್ನ ಪಾತ್ರ ನನಗೆ ಖುಷಿ ಕೊಟ್ಟಿದೆ, ಮಾಮೂಲಿ ನಾನು ಮಾಡುವಂಥ ಪಾತ್ರಗಳೇ.
ಹ್ಮ್ ಸರ್, ನೀವು ಏನಾಗಿರ್ತೀರಿ ಇಲ್ಲಿ? hagga ಇಟ್ಕೊಂಡಿದ್ದೀರಾ, ಸೊ ಚೆನ್ನಾಗಿದೆ, ಸೂಪರ್, ಎರಡು ಬಿಟ್ಟು ಹೇಳ್ಬೇಕೀಗ.
ಹ್ಞೂ, ಎರಡು ಬಿಟ್ಟು ಹೇಳ್ಬೇಕಾ?
ಹಾಂ.
ಫ್ಯಾಂಟಾಸ್ಟಿಕ್.
ಫ್ಯಾಂಟಾಸ್ಟಿಕ್. ನಿಜವಾಗ್ಲೂ ಈ ಸಿನಿಮಾ ನನಗೆ ಸಿಕ್ಕಿದ್ದು ಆ್ಯಸ್ ಅ ಫಸ್ಟ್ ಟೈಮರ್ ಈ ಥರ ಎಲ್ಲ ಯಾರಿಗೂ ಸಿಕ್ಕಿದ್ದಿಲ್ಲ.
ಹ್ಮ್
When you take a history, ಈ ಥರ ಇಷ್ಟೊಂದು ಕಾಮಿಡಿ ಅಲ್ವ ಸರ್, ನಮ್ಮದು ಇವ್ರದ್ದು ಅದ್ಭುತ. ಆ್ಯಕ್ಚುಲಿ ಇನ್ನು ನನಗೆ ನೆಕ್ಸ್ಟ್ ದಿನ ನಾನು ಮಾಡೋದೇ ಸರ್ ಇರಲೇಬೇಕು ಅಂತ ಅನಿಸ್ತಾ ಇದೆ ನನ್ನ ಜೊತೆ.
ಹ್ಮ್ ಹ್ಮ್
ಇಲ್ಲ, ಖಂಡಿತ ಇಲ್ಲ, ಅವರು ನನಗೆ ಅಷ್ಟು ಅವರು I want ಅದೊಂದು ಪ್ಯಾರಾಗಿದ್ರೇ ನಮಗೆ ಅದ್ಭುತವಾಗಿರುತ್ತೆ ಅಂತ ಅನ್ನಿಸ್ತಾ ಇದೆ ನನಗೆ.
ಹ್ಮ್ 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 ಹ್ಮ್
ಫಸ್ಟ್ ಓಪನಿಂಗ್ ನಮಗೆ ಪರಿಚಯ ಇಲ್ಲ ಅಷ್ಟು, ಒಂಥರ ಅಳಕಿದ್ದೇ ಇರುತ್ತೆ. ಆಮೇಲೆ ಆಮೇಲೆ ಮಾನಿಟ್ರ್ ಮಾಡ್ತಾ ಮಾಡ್ತಾ 2-3 ಮಾನಿಟ್ರ್ ಆದಾಗ ಟೇಕ್ ಆಗಿಬಿಡುತ್ತೆ.
ಅಲ್ಲ sir, next third fourth ನಮ್ಮ ಕಾಂಬಿನೇಷನ್ ಇದ್ದರೆ
next ಹೊಂದ್ಕೊಂಡಾಗ ತುಂಬ ಕ್ಲೋಸ್ ಆಗ್ಬಿಟ್ವಿ, ಸ್ವಂತ ಭಾವ ಭಾಮ ಇದ್ದಾನೇನೋ ಅನ್ನೋ ಥರ ಇದ್ವಿ.
ಸೊ ಅದು ತುಂಬ ಫೈಟ್ ಇತ್ತು, ಕಾಮಿಡಿ ಸಿಕ್ತು,
ಹ್ಮ್ ಹ್ಮ್
ಚೆನ್ನಾಗಿತ್ತು ನಮ್ಮ ಟ್ರ್ಯಾಕ್ ಎಲ್ಲ ಸೂಪರಾಗಿತ್ತು.
ಎರಡು ಸಾಂಗ್ ಬೇರೆ ಕೊಟ್ಟಿದ್ದಾರೆ, ಇನ್ಯಾರು ಬೇಡ ಅಂತ ಹೇಳಿ ಮಾಡಿದಾಯಿತು.
ಹ್ಮ್
ತುಂಬ ಚೆನ್ನಾಗಿತ್ತು, ಒಳ್ಳೆ experience. Night shoot full almost ಒಂದು 25-30 ಡೇಸ್ ಮೇಲೆ ನೈಟ್ ಶೂಟ್ ಇತ್ತು. 30 ಮೇಲೆ ಅನ್ಸುತ್ತೆ, 35 ಡೇಸ್ ಮೇಲೆ ನೈಟ್ ಶೂಟ್ ಇತ್ತು.
ಹ್ಮ್
ಇದೆಲ್ಲ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ತಾನೆ.
ಹ್ಮ್
ಯಾರಿಗಿರಲಿ ಮೊದಲು ಫಸ್ಟ್ ಹೀರೋ ಅಂಥವ್ರು ಡೇ ಇದರಲ್ಲಿ ಮಾಡಿರ್ತಾರೆ, ಸಬ್ಜೆಕ್ಟ್ ಅಂಥದ್ದು ಇರುತ್ತೆ. ನನಗೆ ನೈಟೇ ಸಿಕ್ಕಿದ್ದು. ಆ್ಯಂಡ್ ಮೇಡಮ್ ಆ ಥರ ಈಗ ಹರ್ಷಿಕಾ ಮೇಡಮ್ ಆಗಲಿ, ಅವಿನಾಶ್ ಸರ್ ಜೊತೆ ಇಷ್ಟು ದೊಡ್ಡ ಸೀನಿಯರ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ಡ್ ಅಂಥವ್ರ ಜೊತೆ ಮಾಡೋದು ದೊಡ್ಡ ಒಂದು ಅದೃಷ್ಟ ನನಗೆ. Very lucky.
ಹ್ಮ್ ಹ್ಮ್. Madam, Nani sir ಹೇಳ್ದಂಗೆ ಕೆಲವು ಒಂದ್ಸಲ ಏನಾಗುತ್ತೆ, ಕಲಾವಿದರಿಗೆ ಅದೇ ಪಾತ್ರಗಳು ರಿಪೀಟ್ ಆಗಿ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನೇ ಮಾಡೋದು ಏನಕ್ಕೆ ಅಂತೇಳಿ ತುಂಬ ಪಾತ್ರಗಳನ್ನು ಬಿಡ್ತಾ ಇರ್ತಾರೆ.
ಹ್ಮ್.
ಆ ಥರ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ರೋಲು ಬಿಟ್ಟಿರೋದು ಆ ಥರದ್ದು ಇದೆಯಾ? ಅವೇ ಆಫರ್ಗಳು ಜಾಸ್ತಿ ಆ ಥರದ್ದು ಏನಾದರೂ?
Not really Naveen. ಆ ಥರ ನನಗೆ ಹೊಳಿತಾ ಇರೋದು ಅಂಥದ್ದು ಆ ಥರ ಏನೂ ಇಲ್ಲ.
ಹ್ಮ್ ಹ್ಮ್
ಪಾತ್ರಗಳು ಬಂದಿದ್ದೆಲ್ಲ ಸುಮಾರು ಚೆನ್ನಾಗಿದ್ದಿದ್ದೇ ಬಂತು.
ಹ್ಮ್
ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ ಆ್ಯಕ್ಟರ್ಸು, ದೊಡ್ಡ ದೊಡ್ಡ ಡೈರೆಕ್ಟರ್ಸು.
ಹ್ಮ್
ಸೊ ಅದರಲ್ಲೇ ಆಯ್ಕೆ ಮಾಡಿಕೊಂಡು ಓಕೆ ಚೆನ್ನಾಗಿದೆ ಇದು ಮಾಡೋಣ ಅಂತ. ಆಫ್ಕೋರ್ಸ್ ಕೆಲವೊಂದು ಡೇಟ್ ಕ್ಲಾಶ್ ಅದರಿಂದ ಇದರಿಂದ ಅವಾಗೆಲ್ಲ ಮಿಸ್ ಆಗಿರ್ಬೋದೇನೋ, ಬಟ್ ಒಂದೇ ಥರ ಬರ್ತದೆ ಸರಿ ಹೋಗ್ತಿಲ್ಲ ಅನ್ನೋ ಥರ ಏನಿಲ್ಲ.
ಹ್ಮ್ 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 ಹ್ಮ್.
ಯಾ,
ಮೇಡಮ್, 25 ವರ್ಷ ಆಯಿತು, ಹೆಂಗಿದೆ ಮೇಡಮ್ ಜರ್ನಿ ಎಲ್ಲ?
ಎಸ್.
20 ಅಂದರೆ ಹೀರೋಯಿನ್ಸ್ಗೆ ತುಂಬ ಕಮ್ಮಿ ಅಂತ ಒಂದು ಮಾತಿದೆ.
ಹ್ಮ್ ಹ್ಮ್
ಕರೆಕ್ಟ್,
10 ವರ್ಷ ಇದ್ದರೆ ತುಂಬ ದೊಡ್ಡದು ಅಂತ. ಅಂಥದ್ರಲ್ಲಿ ನೀವು 25 ವರ್ಷ ಒಂದೇ ಇಂಡಸ್ಟ್ರಿಲಿ ಇವಾಗ್ಲೂ ಸಿನಿಮಾ ಮಾಡ್ತಿದ್ದೀರಾ, ಇವಾಗ್ಲೂ ಆಡಿಯನ್ಸ್ ನಿಮ್ಮನ್ನ ನೋಡೋಕೆ ಇಷ್ಟಪಡ್ತಾರೆ, ತುಂಬ ದೊಡ್ಡ ವಿಷಯ ಅದು.
ಹ್ಮ್. ಯಾ ಯಾ. ಹ್ಮ್. ನನಗೆ ಒಂದೇ ಒಂದು ಬರೋ ತಲೆಗೆ ಅಂದರೆ ಪುಣ್ಯ ಮಾಡಿದ್ದೆ ಅಂತ ನವೀನ್.
ಹ್ಮ್ ಹ್ಮ್
ಯಾಕಂದರೆ ಫಸ್ಟ್ ಆಫ್ ಆಲ್ ನನ್ನ ಅನಿಸಿಕೆನೇ ಅದು, ಕಲಾವಿದರಾಗಿ ಹುಟ್ಟೋಕೆ ನಾವು ಒಂದು ಪುಣ್ಯ ಮಾಡಿದ್ವಿ, ಅದು ನಮ್ಮ ಸೌಭಾಗ್ಯ.
ಹ್ಮ್
ಹೌದು.
ಎಲ್ರಿಗೂ ಸಿಗೋವಂಥ ಅವಕಾಶಗಳಲ್ಲ ಅದು, ಎಸ್ಪೆಷಲಿ ಗುರ್ತಿಸ್ಕೊಳ್ಳುವಂಥ ಒಂದು ಅವಕಾಶ.
ಹ್ಮ್
ಅದು 25 ವರ್ಷ ನಡ್ಕೊಂಡು ಬಂದಿದೆ. ಆ್ಯಂಡ್ ಇವತ್ತಿಗೂ ಗೂಗಲ್ ಮಾಡಿದ್ರೆ ಏನು ಮಾಡಿದ್ರು ಕನ್ನಡ ಆಕ್ಟ್ರೆಸ್ anu prabhakar ಅಂತಾನೆ ಬರುತ್ತೆ.
ಹೌದು.
ಸೊ ಕನ್ನಡ ನಂದು, ನನ್ನ ಭಾಷೆ, ನನ್ನ ಹುಟ್ಟೂರು ಇದು ಬೆಂಗಳೂರು, ನನ್ನ ತಂದೆ ತಾಯಿ, ಸೊ ನನ್ನವರು ನನ್ನನ್ನು ಅಷ್ಟು ಪ್ರೀತಿಸ್ತಾರೆ.
ಹ್ಮ್ ಹ್ಮ್
ಇವತ್ತಿಗೂ ನೀವು ಹೇಳ್ದಾಗೆ ಅವರ ಹೃದಯದಲ್ಲಿ, ಅವ್ರ ಮನಸ್ಸಿನಲ್ಲಿ ಒಂದು ಸ್ಥಾನ ಇದೆ, ನನ್ನ ಹೆಸರು ಗುರ್ತಿಸ್ತಾರೆ, ಕಲಾವಿದೆಯಾಗಿ ನನ್ನ ಇಷ್ಟಪಟ್ಟಿದ್ದಾರೆ ಅನ್ನೋದೆಲ್ಲನೂ ನನ್ನ ಸೌಭಾಗ್ಯನೇ ಖಂಡಿತ.
ಹ್ಮ್ ಹ್ಮ್
That is what comes to my head. 25 ವರ್ಷನಾ ಅಂತ ಅನ್ಸುತ್ತೆ ಒಂದೊಂದ್ಸರಿ.
ಹ್ಮ್
ಅಫ್ಕೋರ್ಸ್ ನಾನು ಬಾಲನಟಿಯ ಕೆಲಸ ಮಾಡಿ ತೊಗೊಂಡ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ, 36-37 ವರ್ಷ ಆಗುತ್ತೆ. ಯಾಕಂದರೆ 7 ವರ್ಷ ನಾನು ಮೊದಲನೇ ಬಾರಿ ಕ್ಯಾಮ್ರಾ ಮುಂದೆ ನಿಂತಾಗ ಚಪಲ ಚೆನ್ನಿಗರಾಯ ಸಿನಿಮಾಗೆ, ಅದಾದಮೇಲೆ ಸ್ವರ್ಣ ಸಂಸಾರ, ಶಾಂತಿ ಕ್ರಾಂತಿ ಒಂದು ಇಂಗ್ಲೀಷ್ ಸಿನಿಮಾ ಮಾಡಿದೆ ಅದೆಲ್ಲ.
ಹ್ಮ್ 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 ಹ್ಮ್
ಬಟ್ ನಾಯಕ ನಟಿಯಾಗಿ ಆಫ್ಕೋರ್ಸ್ 99ರಲ್ಲಿ ಹೃದಯ ಹೃದಯ ಕರೆಕ್ಟಾಗಿ ಸೆಪ್ಟೆಂಬರ್ 19ನೇ ತಾರೀಕು ರಿಲೀಸ್ ಆಗಿದ್ದು.
ಹ್ಮ್
ನಮ್ಮ hagga ಸೆಪ್ಟೆಂಬರ್ 20ಕ್ಕೆ ಬರ್ತಾ ಇದೆ. ಸೊ ಅದು ಬಹಳನೇ ಖುಷಿ ಕೊಟ್ಟಿರುವಂಥ ವಿಷಯ. ಎಸ್, ನೀವು ಹೇಳ್ದಾಗೆ ಒಂದು ಟೈಮ್ ಇತ್ತು, 20-25 ವರ್ಷ ಹೀರೋಯಿನ್ ಕೆಲಸ ಮಾಡೋರು. ಏನೋ ಎಲ್ಲರೂ ನೀವು ತಗೊಳ್ಳಿ, ಭಾರತಿಯಮ್ಮ, ಜಯಂತಿಯಮ್ಮ, ಎಲ್ಲರೂ ಅವಾಗೆಲ್ಲ ಏನು ಎಷ್ಟು ಸಿನಿಮಾಗಳಾದ್ಮೇಲೆ ಸಿನಿಮಾ ಎಲ್ಲ ಭಾಷೆಗಳಲ್ಲೂ ಅದು ಹಾಗೆ ಸ್ವಲ್ಪ ನನ್ನ ಸೀನಿಯರ್ಸ್ಗೆ ಅದೊಂದು ಮತ್ತೆ ಅದೊಂದು ಪ್ರಾಬ್ಲಿ ಒಂದು 15 ವರ್ಷ 20 ವರ್ಷಕ್ಕೆ ಬಂತು.
ಹೌದು. ಹ್ಮ್ ಹೌದು.
ಏನೋ ಮಾಲಾಶ್ರೀ ಅಕ್ಕ ಇರ್ಬೋದು, ಸುಧಾರಾಣಿ ಅವರು, ಶ್ರುತಿ ಅವರು, ಅದಾದ್ಮೇಲೆ ಪ್ರೇಮ ಎಲ್ಲ ಅದಾದ್ಮೇಲೆ ನಾನು ಬಂದೆ.
ಹ್ಮ್ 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 ಹ್ಮ್
ಸೊ ಎಲ್ಲೋ ಆ ಒಂದು ಜನ್ರೇಷನ್ಗೆ ನಾವು ಸೇರಿರೋದು ಕೂಡ ನಮ್ಮ ಪುಣ್ಯ ಅಂತ ಅನ್ಸುತ್ತೆ.
ಹ್ಮ್
ಯಾಕಂದರೆ ಅದು ಬರ್ತಾ ಬರ್ತಾ ಕಡಿಮೆ ಆಗ್ತಾ ಬಂದಿದೆ ನವೀನ್.
ಹೌದು ಹೌದು ಹೌದು.
ಆ್ಯಂಡ್ ಯುನೋ ಈಗ ಎಷ್ಟೊಂದು ಸರಿ ಆಗುತ್ತೆ, ಯಾವ ಒಂಥರ ಮುಖ ನೋಡಿದಾಗ ಅಥವಾ ಯಾವುದೋ ಸಿನಿಮಾ ಮಾಡಿದಾರಲ್ಲ ಇವರು ಅಂತ, ಬಟ್ ಹೆಸರು ಜ್ಞಾಪಕ ಬರಲ್ಲ ಅಥವಾ ಸಿನಿಮಾ ಜ್ಞಾಪಕ, ಅನ್ಲೆಸ್ ಅದು ತುಂಬ ಹಿಟ್ ಆಗಿದ್ರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನೋಡಿದಾಗ ಎಸ್ ಆಫ್ಕೋರ್ಸ್ ಇವರು ಒಂದು ಆ್ಯಕ್ಟ್ರೋ ಒಂದು ಸೆಲೆಬ್ರಿಟಿನೋ ಅಂತ ಅನ್ಸುತ್ತೆ, ಬಟ್ ಪಟ್ ಅಂತ ಹೆಸರು ನೆನ್ಪು ಬರಲ್ಲ ಆ ಥರ ಎಲ್ಲ.
ಹ್ಮ್ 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 ಹ್ಮ್
ಬಟ್ ನಮಗೆ ಎಷ್ಟು ಲಕ್ಕಿ ನಾವು ಅಂತಂದರೆ, ಕೋವಿಡ್ ಟೈಮಲ್ಲೂ ಮಾಸ್ಕ್ ಹಾಕೊಂಡು ಓಡಾಡಿದ್ರು ಗುರ್ತು ಹಿಡಿಯೋರು, ಕಣ್ಣು ನೋಡ್ಬಿಟ್ಟು ಗುರ್ತು ಹಿಡಿತಾರೆ ಅಂದರೆ ಅದಕ್ಕಿಂತ ಪುಣ್ಯ ಇನ್ನೇನು ಹೇಳಿ.
ಹೌದು. ಹ್ಮ್
ಎಷ್ಟೊಂದು ಸರಿ ನಾನು ಮಾತಾಡಿದಾಗ ಸ್ವಲ್ಪ ದಾರಿ ಕೊಡಿ ಅಂದ್ರೆ, ಮೇಡಮ್ ಮಾಸ್ಕ್ ತೆಗೀರಿ, anu prabhakar ತಾನೇ, ಧ್ವನಿಯಿಂದ ಗುರ್ತು ಹಿಡಿದೆ.
ಹ್ಮ್ ಹ್ಮ್ ಹೌದು.
ಅವಾಗೆಲ್ಲ ನಮ್ಮಮ್ಮ ಎಲ್ಲ ಡಬ್ಬಿಂಗ್ ಮಾಡುವಾಗ
ಹೌದು.
ಹ್ಮ್ ಹ್ಮ್ ಹ್ಮ್
ಅವ್ರ ವಾಯ್ಸನ್ನ ಗುರ್ತು ಹಿಡಿಯೋರು.
ಹ್ಮ್ ಹ್ಮ್
ಆದರೆ ಇವಾಗ ಆ ಜನ್ರೇಷನ್ಗೆ, ಕರೆಂಟ್ ಜನ್ರೇಷನ್ಗೆ ಅದರ ಅನುಭವನೇ ಇಲ್ಲ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದು ನನಗೆ ಆ ಅನುಭವ ಸಿಕ್ಕಿದೆ ಅನ್ನೋದು ನಿಜವಾಗ್ಲೂ ನನ್ನ ಪುಣ್ಯ.
ಸರ್, ಈ ಸಿನಿಮಾದಲ್ಲಿ ಅಂದ್ರೆ ಹಾರರ್ ಇದೆಯಾ ಅಥವಾ ಯಾವ ಥರ ಸಿನಿಮಾ, ಏನು ಹೊಸದು ಅನ್ನೋದು ಏನಿದೆ ಸಿನಿಮಾದಲ್ಲಿ?
ಎಲ್ಲ ಇದೆ ಸರ್, ನಿಮಗೆ ಪ್ರತಿಯೊಂದು ಇದೆ.
ಹ್ಮ್
ಕಾಮಿಡಿ ಇದೆ, ಆ್ಯಕ್ಷನ್ ಇದೆ, ಒಂದು ಲವ್ವೂ ಇದೆ, ಲವ್ ಇದೆ,
ಹ್ಮ್ ಹ್ಮ್
ನೀವು ಜಾನ್ರೆ ಅಂತ ನೋಡಿದ್ರೆ horror, thriller, that is the
ಮತ್ತು horror mainly ನಿಮಗೆ
ಹ್ಮ್
main ಇದು.
ಥ್ರಿಲ್ಲರ್.
ಹ್ಮ್
ಬಟ್ ಎಲ್ಲ ಎಲಿಮೆಂಟ್ಸ್ ವೇಣು ಹೇಳಿದಾಗ ಎಲ್ಲ ಎಲಿಮೆಂಟ್ಸು ಇದೆ ಸಿನಿಮಾನಲ್ಲಿ.
ಎಲ್ಲ ಎಲಿಮೆಂಟ್ಸ್ ಇದೆ.
ಯಾ,
ಹ್ಮ್
ಆ್ಯಂಡ್ ಸ್ಪೆಷಲಿ ಹೇಳಬೇಕಂದ್ರೆ ನನಗೆ ಗೊತ್ತಿದ್ದು ಈ ಎಂಟೈರ್ ಸಿನಿಮಾ ಏನು ಚೆನ್ನಾಗಿ ಮೂಡ್ ಎಲ್ಲ ಸಖತ್ತಾಗಿದೆ, ಚೆನ್ನಾಗಿದೆ.
ಹ್ಮ್
ಒನ್ ವರ್ಡ್ ಅಂದರೆ ಫ್ಯಾಂಟಾಸ್ಟಿಕ್. ಅದರಲ್ಲಿ ಮೇಡಮ್ದು ಒಂದು ಪರ್ಫಾರ್ಮೆನ್ಸ್ ಬರುತ್ತೆ, ಒಂದು 20-25 ಮಿನಿಟ್ಸ್ ಅವ್ರದ್ದು ಒಂದು ಫೈಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಅದು ಮೇಡಮ್ ಎತ್ಕೊಂಡು ಹೋಗ್ಬಿಡ್ತಾರೆ ನಮ್ಮನ್ನೆಲ್ಲ. ಸೊ ಅವ್ರ ಪರ್ಫಾರ್ಮೆನ್ಸ್ is such no like ಬೇರೆ ಲೆವೆಲಲ್ಲಿ ಇದೆ ಅದು.
ಹ್ಮ್
ಸಿನಿಮಾ ಬರುತ್ತಲ್ಲ 20ನೇ ತಾರೀಕು, ನಾನು ಹೇಳೋದನ್ನೇ ಎಲ್ಲರೂ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವು ಪಾತ್ರ ಶಕ್ತಿ ಸರ್ ಅದು. ಇನ್ಸ್ಟ್ರುಮೆಂಟ್ಗಳಲ್ಲಿ ಫ್ಲೂಟ್ ನುಡಿಸ್ಬಿಟ್ರೆ ಬೇರೆ ವಾದ್ಯ ಎಲ್ಲ ಮುಚ್ಕೊಂಡ್ಬಿಡುತ್ತೆ.
ಹ್ಮ್ ಓ
ಶಾರ್ಪ್, ತುಂಬ ಶಾರ್ಪ್ ಫ್ಲೂಟ್ ಅದು. ಜೊತೆಗೆ ಅದಕ್ಕೆ ಹಿನ್ನೆಲೆ ಬೇರೆ ಇದೆ. ಫ್ಲೂಟು ಹೆಂಗೆ ಬಂತು, ಏನು ಬಿದಿರೋದು, ಏನಕ್ಕೆ ಅದು ತಾಟಕಿ ಅವಳು.
ಹ್ಮ್ ಹ್ಮ್
ಕೃಷ್ಣನ್ ಹೋಗಿ ನನ್ನ ನೀನು ಇಲ್ಲಮ್ಮ ಈ ಜನ್ಮದಲ್ಲಿ ನಾನು ರಾಮ, ಈಗ ಏಕಪತ್ನಿ ವ್ರತಸ್ಥ, ಕೃಷ್ಣನ ಜನ್ಮ ಅಂತ ಬಂದಾಗ ನಾನು ತುಟಿ ಮೇಲೆ ಇಟ್ಕೋತೀನಿ ನೀನು ಹೋಗು ಅಂತ.
ಹ್ಮ್ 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 ಹ್ಮ್
ತಾಟಕಿ ಸೌಂಡ್ ಜಾಸ್ತಿ.
ಹ್ಮ್ ಹ್ಮ್
ಆಮೇಲೆ ಗೆಜ್ಜೆ ಅದು ಅಷ್ಟೇ. ಹಾಗೆ ಪಾತ್ರ ಶಕ್ತಿ ಅದು ಈ ಸಿನಿಮಾದಲ್ಲಿ, ಈ ಪಾತ್ರಕ್ಕಿರೋ ಶಕ್ತಿ. ಎಲ್ಲ ಪಾತ್ರಗಳನ್ನೂ ಹಿಂಗೆ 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 ಹೊಸಬಿಡುತ್ತೆ ಕೈಯಲ್ಲಿ, ಅಷ್ಟು ಚೆನ್ನಾಗಿದೆ ಅವ್ರ ಪಾತ್ರ. Man of the match. Hagga ಒಂದು ಪಾತ್ರ.
Hagga ಮೇನ್ ಪಾತ್ರ.
ಈಗ ಇದು ಮಳೆ ಬಂದು ಎಲ್ಲ ಆಗಿ ಹಗ್ಗ ಆ ತುದಿಯಿಂದ ಈ ತುದಿ ಕಟ್ಟಿ ಎಲ್ಲರೂ ಪಾಸ್ ಆಗ್ತೀವಲ್ಲ,
ಯಾ,
ಹ್ಮ್ ಹ್ಮ್.
ಹಂಗೆ ನಾವು ಆ ಹಗ್ಗದ ಜೊತೆಯಲ್ಲಿ ಇವ್ರು ಮುಂದೆ ಇರ್ತಾರೆ, ನಾವೆಲ್ಲ ಜೊತೆಲಿ.
ಸರ್, ಇದರಲ್ಲಿ ಟ್ರೈಲರ್ ನೋಡಿದಾಗ ಎಲ್ಲರಿಗೂ ಎರಡೆರಡು ಶೇಡ್ ಇದೆ ಅಂತ ಅನಿಸ್ತಾ ಇದೆ. ರೆಟ್ರೋ ತರದೊಂದು ಹಳೆ ಕಾಲದೊಂದು ಕತೆ ಮತ್ತೆ ಪ್ರೆಸೆಂಟ್ ಒಂದು ಕತೆ ಅಂತ ಅನಿಸ್ತಾ ಇದೆ. ನಿಮಗೆ ಎರಡು ತರದ್ ಇದೆಯಾ ಅಥವಾ ನಿಮ್ ಕತೆ ಪ್ರೆಸೆಂಟ್ ಅಲ್ಲಿ?
ಇಲ್ಲ ಇಲ್ಲ, ನಮ್ಮದು ನಾರ್ಮಲ್ಲೇ, ನಮ್ಮದು ನಾರ್ಮಲ್ಲೇ.
ನನಗೆ ಎರಡು ಥರ ಸಿಕ್ಕಿದೆ ಸರ್.
ನನ್ನ
ಲಕ್ಕಿ. ನಂದು ಪೀರಿಯಾಡಿಕ್ಕೇ ಬರುತ್ತೆ ನವೀನ್.
ಹ್ಮ್
ಪ್ರಾಬ್ಲಿ ವೇಣು ಒಬ್ರು ಲಕ್ಕಿ ಅನ್ಸುತ್ತೆ. ನಮ್ದು ಪೀರಿಯಾಡಿಕಲ್ಲೇ ಬರೋದು. 1940s 50s ಅಂತ ಅನ್ಕೊಂಡು ಪೋರ್ಟ್ರೇ ಮಾಡಿದ್ದಾರೆ ಅವಿನಾಶ್.
ಹ್ಮ್ ಹ್ಮ್.
ಬಟ್ ಅದು ತಿನ್ನೋ ಇದಕ್ಕೆ ಅದು ಹೇಗೆ ಕನೆಕ್ಟ್ ಆಗುತ್ತೆ ಅನ್ನೋದು ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಸರ್ ಈ ಎರಡು ಎರಡು ಸರ್, ನಂದು ಎರಡೇ ಸರ್. ನಾಣಿ ನಾಣಿ ಅಲ್ಲ,
Nani sir, what is this?
ಹೌದು ಹೌದು.
Nani ಎರಡು ಅಕ್ಷರ ಅಂತ ಹೇಳಿದ್ದು ನಾನು.
ಅಲ್ಲ ಅಲ್ಲ ಸರ್, ನೀವು ಸಿಟಿಯಲ್ಲಿ ಇದ್ರಿ, ಸಿಟಿಗೆ ಮುಂಚೆ ಬಂದಿದ್ರಲ್ಲ, ಅದಕ್ಕೆ ಮುಂಚೆ ಹಳ್ಳಿಯಲ್ಲಿ ತಾನೇ ಇದ್ದಿದ್ದು. ಸೊ ನಿಮ್ಮ ನಂತರ ನಾನು ಬರ್ತಿದ್ದೀನಿ.
ಡೈರೆಕ್ಟರ್ ಆಚೆ ಸಿಕ್ಕಿ ಮಾತಾಡಿ ಖಾತೆ ಎಲ್ಲ ಹೇಳ್ತಾ ಇದ್ದಾರೆ.
ಇಲ್ಲ, ಅದೇ ಅದೇ ಬೇಡ ಬೇಡ, ಅದಕ್ಕೆ ನಾನು ಒನ್ ವರ್ಡ್ ಆನ್ಸರ್ಸ್ ಕೊಡೋದು.
ಹಾಂ ಹ್ಞೂ
ಮೇಡಮ್, ಈ ತರ ಸಿನಿಮಾಗೆ Especially ಈಗ ಫೈಟ್ ಇದೆ ಅಂತಂದ್ರು ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತಾ ಅಥವಾ ಈ ತರ ಸಿನಿಮಾಗೆ ಎಕ್ಸ್ಪೆಷಲಿ ಕ್ಲೈಮ್ಯಾಕ್ಸ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ.
Yes. Hmm hmm
ಥಿಯೇಟರ್ ಇಂದ ಆಚೆ ಬಂದ ತಕ್ಷಣ ನಾವು ಕಳೆದೋಗ್ಬಿಡ್ಬೇಕು, ಏನೋ ತೋರಿಸಿದಾರೆ ಏನೋ ಮಾಡಿದಾರೆ ಸಿನಿಮಾದಲ್ಲಿ ಅಂತ.
hmm hmm
ಆ ಥರದೊಂದು ಕ್ಲೈಮ್ಯಾಕ್ಸ್ ಈ ಸಿನಿಮಾದಲ್ಲಿ ಇದೆಯಾ? ನಿಮ್ಗೆ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅದು ಕ್ಲೈಮ್ಯಾಕ್ಸ್ ಅಲ್ಲಿ ಜಾಸ್ತಿ ಇರುತ್ತಾ?
ಸಿನಿಮಾ ದಯವಿಟ್ಟು ನೋಡಿ, ಅದಕ್ಕೆ ಉತ್ತರ ಸಿಗುತ್ತೆ ಆ್ಯಂಡ್ ಎಂಜಾಯ್ ಕೂಡ ಮಾಡ್ತೀರಾ.
ಹ್ಮ್
ಅಷ್ಟೇ.
ಹ್ಮ್
ನೀವು ಸಿನಿಮಾ ಹೊರಗಡೆ ಬಂದಾಗ ಅದ್ರ ಬಗ್ಗೆ ಡಿಸ್ಕಷನು ಮಾಡ್ತೀರಾ. ನವೀನ್, ನನ್ನ ನಂಬರ್ ಕೊಡ್ತೀನಿ, ಫೋನ್ ಮಾಡಿ ಹೇಳಿ ಏನು ಅನ್ನಿಸ್ತು ಅಂತ.
ಹ್ಮ್
I am sure ಒಂದು ಸಿನಿಮಾ ಆಗಿ ನಮ್ಮ ಹಗ್ಗ ಸಿನಿಮಾನ ಖಂಡಿತ ನೀವು ಎಂಜಾಯ್ ಮಾಡ್ತೀರಾ.
ಹ್ಮ್
ಸಿನಿಮಾ ಇವಾಗ ಪ್ರೇಕ್ಷಕ ದುಡ್ಡು ಕೊಡ್ತಾರೆ, ವೀಕೆಂಡು ಬಾಪ ಒಂದು ಸಿನಿಮಾ ನೋಡೋಣ, ಏ ಕನ್ನಡ ಸಿನಿಮಾ ಯಾವ್ದು ಬಂದಿದೆಪ್ಪ, ಇದು ಬಂದಿದೆ ಹೋಗೋಣ, ಈ ಸರಿ ಹಗ್ಗ ಬರ್ತಿದೆ ಬನ್ನಿ, ಆ ನೀವು ಕೊಟ್ಟಿದ್ದ ದುಡ್ಡಿಗೆ ಪೈಸಾ ವಸೂಲಾಗುತ್ತೆ, ಎಂಜಾಯ್ ಮಾಡ್ತೀರಾ.
ಹ್ಮ್ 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 ಹ್ಮ್
ಆ ಜಾನ್ರೆ ಎಸ್ಪೆಷಲಿ ಹಾರರು, ಥ್ರಿಲ್ಲರ್ ಈ ಥರ ಜಾನ್ರೆ ಎಂಜಾಯ್ ಮಾಡೋರು ತುಂಬ ಎಂಜಾಯ್ ಮಾಡ್ಬೋದು.
ಹ್ಮ್
ಸಿನಿಮಾ ಮುಗಿಸಿ ಹೊರಗೆ ಬಂದಾವಾಗ ಬರೋವಾಗ ಖಂಡಿತ ಅದ್ರ ಬಗ್ಗೆ ಡಿಸ್ಕಷನ್ ಆಗೇ ಆಗುತ್ತೆ.
ಹ್ಮ್
And there'll be lot of things that you will take home with you. ಇವಾಗ ಎಷ್ಟೊಂದು ಸರಿ ಏನಾಗುತ್ತೆ, ನಮ್ಮ ಮನೇಲೇ ತಗೊಳ್ಳಿ, ನಾವು ಕಲಾವಿದರಾಗಿದ್ರು ರಘು ನಾನು ಒಂದು ಸಿನಿಮಾ ನೋಡಿದ್ಮೇಲೆ ಅದು ಒಂದು ಇಂಪ್ರೆಸ್ ಆದರೆ ನಮಗೆ ಅದ್ರ ಬಗ್ಗೆ ಡಿಸ್ಕಷನ್ ನಡೀತಾನೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಲ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ಎದ್ದಾಗಲೂ ಆ ಸೀನ್ ಹೆಂಗಿತ್ತಲ್ವಾ, ಇದು ಹೆಂಗಿತ್ತಲ್ವಾ, ಅದು ಸಿ ಆ್ಯಸ್ ಆಡಿಯನ್ಸ್ ಆಗಿ ನಾವು ಎಂಜಾಯ್ ಮಾಡೋದಿರುತ್ತಲ್ಲ, ಕಲಾವಿದರಾಗಿ ಟೆಕ್ನಿಕಲ್ ಆಗಿ, of course technical point of view ಇಂದ ರಘು ನೋಡ್ತಾರೆ, ನಾನು ಬರೀ ಆಡಿಯನ್ಸ್ ಆಗಿ ಸಕ್ಕತ್ ಎಂಜಾಯ್ ಮಾಡ್ಕೊಂಡು ನೋಡ್ತೀನಿ.
ಹ್ಮ್ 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 ಹ್ಮ್
ಬಟ್ ಸ್ಟಿಲ್ ಒಂದು ಡಿಸ್ಕಷನ್ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ನೀವೇ ಒಂದು ಒಳ್ಳೆ ಸಿನಿಮಾ ನೋಡಿದ್ರೆ you will discuss and friends ಹತ್ರ ಹೇಳ್ತೀರಾ, ಕಾಫಿ ಕುಡಿಯುವಾಗ ಏನೋ ಡಿಸ್ಕಸ್ ಮಾಡ್ತೀರಾ, ಏ ಏನು ಮಾಡಿದಾರಲ್ವಾ ಅದು ಅಂತ.
hmm ಹ್ಮ್ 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 ಹ್ಮ್.
ಆ ಥರ ಡಿಸ್ಕಷನ್ ಖಂಡಿತ ಆಗುತ್ತೆ ನಮ್ಮ hagga ಸಿನಿಮಾಯಿಂದ. So don't miss it.
ಇಷ್ಟೊತ್ತು ಮಾತಾಡಿದ್ರಿ, ನಾಣಿ ಸರ್ನು ಹೋಗ್ಬೇಕಂತೆ.
Thank you.
ಸೊ ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳ್ತೀರಿ ಸರ್?
ಸರ್, ನಾವು ಹೇಳೋದೇನೆಂದರೆ ಎಲ್ಲ ಕನ್ನಡ ಸಿನಿಮಾಗಳು ಥಿಯೇಟ್ರಿಗೆ ಬಂದು ನೋಡಿ. ಈಗ ಸ್ವಲ್ಪ ಎಲ್ಲ ಡ್ರೈ ಆಗಿತ್ತು, ಈಗ ಸ್ವಲ್ಪ ಏನೋ ಈಗ ಎರಡು ಸಿನಿಮಾಯಿಂದ ನಮಗೂ ಇನ್ನೂ ಚೆನ್ನಾಗಾಗುತ್ತೆ ಅನ್ನೋ ಒಂದು ಸ್ಫೂರ್ತಿ ಬರ್ತಾಯಿದೆ.
ಹ್ಮ್ ಹ್ಮ್
ಇದಕ್ಕೆಲ್ಲ ಕಾರಣ ಜನಗಳೇ.
ಹ್ಮ್
ಅದಕ್ಕೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಇದು ವಿಶೇಷವಾದ ಕಾನ್ಸೆಪ್ಟು. ಹಗ್ಗನೇ ಒಂದು ಪಾತ್ರ ಮಾಡಿದೆ. ಆ ಥರ ಟೈಟ್ಲ್ಗಳು ಬರೋದು ತುಂಬ ಕಡಿಮೆನೇ.
ಹೌದು ಹೌದು ಹೌದು.
ಹಗ್ಗನೂ ಒಂದು ಪಾತ್ರ ಇದರಲ್ಲಿ. ಹೇಗೆ ಅದೇನು ಕಷ್ಟ ಕೊಡುತ್ತಾ, ಸುಖ ಕೊಡುತ್ತಾ, ಇಲ್ಲ ನೆಗೆಟಿವ್ ಪಾಸಿಟಿವ್ ಏನು ಅಂಥೇಳಿ ಸಿನಿಮಾ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆವಾಗ ಗೊತ್ತಾಗುತ್ತೆ ಡೈರೆಕ್ಟರ್ ಟ್ಯಾಲೆಂಟ್ ಏನು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಒಳ್ಳೆ ಸಿನಿಮಾ ಸರ್ ನಿಜವಾಗಲೂ. ನಮ್ಮ team man of the match madam ನಿಜವಾಗಲೂ ನಮ್ಮನ್ನೆಲ್ಲ ಫಸ್ಟ್ ಹಾಫಲ್ಲಿ ನಾವು ಬಂದು ಹೌದೌದು ಹೌದು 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 ಹಾಂ, ಆ ಥರ ಪಾತ್ರ ಅದು
ಒಂಥರ ತುಂಬ ಜವಾಬ್ದಾರಿ ಹೊತ್ತಂಗೆ ಆಗ್ಬಿಡ್ತು ಇವಾಗ ನನ್ನ ಹೆಗಲ ಮೇಲೆ.
ಹ್ಮ್
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. hagga ಅಂದ್ರೆ ವಿಶೇಷ ಏನಿರ್ಬೋದು ಅಂತ ಹೇಳ್ತಾರೆ. ಅದಕ್ಕಾದರೂ ಸಿನಿಮಾ ನೋಡ್ಬೇಕು ಜನ. ನೋಡ್ಬಿಟ್ಟು ಇದು ಹೊಸ ಟೀಮು, ನಾವು ಹೊಸಬ್ರೆ, ಪ್ರತಿದಿನವೂ ಹೊಸ ಜೀವನನೇ ನಮಗೆ.
ಹ್ಮ್
ಪರಮೇಶ್ವರ ಭಟ್ರು ಹೇಳ್ದಂಗೆ ಎಚ್ಚರವೇ ಹೊಸ ಹುಟ್ಟು, ನಿದ್ದೆ ಸಾವು, ಪ್ರತಿದಿನವೂ ಇದಿರುತ್ತೆ ಅಂತ ನೋಡಿ.
ಹ್ಮ್ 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 ಹ್ಮ್
ಹ್ಮ್
ಹುಟ್ಟು ಸಾವುಗಳುಂಟು ಪ್ರತಿದಿನವೂ ನಮಗೆ, ಎಚ್ಚರವೇ ಹೊಸ ಹುಟ್ಟು, ನಿದ್ದೆ ಸಾವಂತೆ, ಮಲಗಿದ ಮೇಲೆ ಮುಗೀತು, ಮತ್ತೆ ನಾಳೆ ಹೇಳ್ತಾನಲ್ವೋ ಗೊತ್ತಿಲ್ಲ
ಹ್ಮ್.
ಹ್ಮ್
ಅಂದ್ರೆ ಹಾಗೆ ಪ್ರತಿದಿನ ಅಂದರೆ ನಾವು ಹೊಸಬರೇ ಕಲಾವಿದ್ರು ಅವಾಗ.
ಹ್ಮ್ ಹ್ಮ್.
ಆದ್ದರಿಂದ ದಯವಿಟ್ಟು ಥಿಯೇಟ್ರಿಗೆ ಸಿನಿಮಾ ಬಂದು ನೋಡಿ, ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ.
ಸರಿ
ತುಂಬ ಚೆನ್ನಾಗಿದೆ ಎಲ್ಲ ಹೊಸ ಟೀಮು, ಸ್ಟೋರಿ ತುಂಬ ಡಿಫ್ರೆಂಟ್ ಸ್ಟೋರಿ ಇದು. ಇದರಲ್ಲಿ ನಿಮಗೆ ಎಲ್ಲ ಪ್ರತಿಯೊಂದು ಇದೆ, ಕಾಮಿಡಿ ಇದೆ, ಹೇಳ್ದಂಗೆ ಆ್ಯಕ್ಷನ್ಸ್ ಇದೆ. ಮ್ಯಾಡಮ್ದು ಫ್ಯಾಂಟಾಸ್ಟಿಕ್ ಇದೆ. ದಯವಿಟ್ಟು ಮೊಬೈಲ್ ಲ್ಯಾಪ್ಟಾಪಲ್ಲಿ ನೋಡಿ, ನಿಮ್ಮ ಥಿಯೇಟ್ರ್ ಎಕ್ಸ್ಪೀರಿಯನ್ಸನ್ನು ಕಳ್ಕೊಬೇಡಿ, ದಯವಿಟ್ಟು ಬನ್ನಿ. ತುಂಬ ಚೆನ್ನಾಗಿದೆ ಸಿನಿಮಾ.
ಮೇಡಮ್.
ಮೊದಲನೇದಾಗಿ ಟೀಮ್ ಪರವಾಗಿ ಹೇಳ್ತೀನಿ ನವೀನ್, ಬಹಳ ಇಷ್ಟಪಟ್ಟು, ಕಷ್ಟಪಟ್ಟು ಅಂತ ಹೇಳಲ್ಲ, ಇಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಇಡೀ ತಂಡ ವರ್ಕ್ ಮಾಡಿದೆ.
ಹ್ಮ್ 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 ಹ್ಮ್
ಹೊಸಬ್ರೇ ಇರ್ಬೋದು, ಬಟ್ ಸಿನಿಮಾ ಬಗ್ಗೆ ಬಹಳ ಪ್ಯಾಷನ್ ಇರೋವಂಥ ನಮ್ಮ ನಿರ್ದೇಶಕರು ಅವಿನಾಶ್, ಅವರ ಇಡೀ ಟೀಮ್, ಅವರ ಡೈರೆಕ್ಷನ್ ಟೀಮ್ ಎಲ್ಲರೂ, ಆ್ಯಂಡ್ ನಿರ್ಮಾಪಕರು ರಾಜ್ ಅವರು ಕೂಡ.
ಹ್ಮ್ ಹ್ಮ್
ಸೊ ಒಳ್ಳೆ ಸಿನಿಮಾ ಗ್ಯಾರಂಟಿ ಕೊಟ್ಟಿದ್ದಾರೆ. ಅಷ್ಟು ಒಂದು ಭರವಸೆ ನಾನು ಕೊಡಬಲ್ಲೆ.
ಹ್ಮ್
ಸೊ ಬಂದು hagga ಸಿನಿಮಾ ಈ ಜಾನ್ರೆ ಎಸ್ಪೆಷಲಿ ಥಿಯೇಟ್ರಲ್ಲಿ ನೋಡಿದ್ರೇ ಮಜಾ ಬರೋದು.
ಹ್ಮ್.
ಸೊ ಬಂದು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ. hagga ನನಗೂ ಸ್ಪೆಷಲ್. ನಾನು 25 ವರ್ಷ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಾಯಕ ನಟಿಯಾಗಿ ನಾನು ಪಾದಾರ್ಪಣೆ ಮಾಡಿದ ಮೇಲೆ ಒಂದು ಉಡುಗೊರೆಯಂತೆ ನನ್ನ hagga ತಂಡ ನನಗೆ ಆ ಟೈಮ್ ಮ್ಯಾಚ್ ಆಗೋ ಥರ ಸಿನಿಮಾ ಬಿಡುಗಡೆ ಆಗ್ತಿದೆ. ಸೊ ದಯವಿಟ್ಟು ಎಲ್ಲ ಕನ್ನಡಿಗರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ಕಲಾವಿದೆಯಾಗಿ ಇಷ್ಟು ವರ್ಷ ನನ್ನ ಪ್ರೀತಿಸಿ ನನಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ, ದಯವಿಟ್ಟು ಸೆಪ್ಟೆಂಬರ್ 20ನೇ ತಾರೀಕು ಬಂದು ಒಂದು ಒಳ್ಳೆ ಸಿನಿಮಾ ನಿಮಗೆ ಮನರಂಜನೆ ಕೊಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, hagga ಅನ್ನೋ ಸಿನಿಮಾ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ, ಎಂಜಾಯ್ ಮಾಡಿ. ನಮ್ಮ ಇಡೀ ಟೀಮ್ಗೆ ನೀವು ಬ್ಲೆಸ್ ಮಾಡಬೇಕು ಅಂತ ಕೇಳ್ಕೊತೇನೆ.
Thank you madam, thank you so much sir, thank you.
Thank you,
Thank you, thank you.
ನಿಮಗೂ thank you, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
thank you so much. Thank you.